ನಮಸ್ಕಾರ ಸೌತಾ ನಿಮಗೆ ಹಲ್ಕಮ್ ಮಾಡತಾ ಪಕ್ಷನ ಅಧ್ಯಕ್ಷ ಆಗಿರ್ತಕ್ಕಂತ ಗಡಪ ಅವರು ಹಾಗೂ ವಿದೇಶಿಗಳು ಮತ್ತು ನಾಯಕರು ಮತ್ತು ಮುಸ್ಥರಗಳಿರ್ತಕ್ಕಂತ ಆನಂದ ರೆಡ್ ನಮ್ಮ ಮೂತ್ರವಾಗಿ ಗೆದ್ದಿರ್ತಕ್ಕಂಥ ಡಿ ಸಿ ಶಿವ ನಿರ್ದೇಶಕರಾಗಿರ್ತಕ್ಕಂಥ ರಘುಭೂಷಣ್ ಸರ್ ಅವರು ಎನ್ ಎಸ್ ಅವರು ಲಕ್ಷ್ಮಣರು ಮನ ಬಿ ವಿ ಶ್ಯಾಮಗೌಡರು ಹಾಗೂ ನಮ್ಮ ಬಿ ಎಲ್ ಗೌಡರು ಡೆಕ್ಕನ್ ಶಶಿಕಾಂತ್ ಅವರು ಹಾಗೂ ಯುವ ನಾಯಕರಾಗಿರ್ತಕ್ಕಂಥ ಪ್ರಭಾಕರ್ ಅವರು ಹಾಗೆ ನಮ್ಮ ಅರಳಿ ಸೋಮಶೇಖರ್ ಅವರು ನಮ್ಮ ಮರಳಿ ಜಗದೀಶ್ ಅವರು ಸೂರ್ಯಗುಂಡಿ ಪ್ರಭಾತ್ ಪ್ರತಾಪ್ ಅವರು ಇನ್ನೂ ತುಂಬ ಜನ ಬರ್ತಾಯಿದ್ದಾರೆ ಈ ಒಂದು ಏನು ಪತ್ರಿಕಾ ಮಾಧ್ಯಮಕ್ಕೆ ಇವರೆಲ್ಲರಿಗೂ ನನ್ನ ಜೊತೆ ಸೇರ್ಕೊಂಡಿದ್ದಾರೆ ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಪ್ರತಿಯೊಂದು ಮೀಟಿಂಗು ಕೂಡ ಒಂದು ಆಗೋಗಲು ಕೂಡ ಕಷ್ಟ ಇರ್ಬೋದು ಸುಖ ಇರ್ಬೋದು ಸಂತೋಷ ಇನ್ನೊಂದಿರ್ಬೋದು ಇದೇ ಮನೇಲಿ ಕೂತು ನಾವು ಎತ್ತ ಹೇಳ್ತಾ ಇದ್ದೀವಿ ಈ ಮನೆ ನಮ್ಗೆ ಆಗಿ ಬಂದಿರೋದ್ರಿಂದ ಇಲ್ಲೇ ಕ್ಯಾಂಡಿಡೇಟ್ ಕೂಡ ಸೆಲೆಕ್ಷನ್ ಕೂಡ ಎಲ್ಲ ಇಲ್ಲೇ ಮಾಡಿದ್ವಿ ಅದರಿಂದ ಪ್ರತ್ಯೇಕ ಮಾಧ್ಯಮ ಕೂಡ ಇಲ್ಲೇ ಮಾಡಬೇಕು ಅನ್ನೋದು ನಮಗೆ ಒಂದು ಇದಿತ್ತು ಅದರಿಂದ ಆಲ್ಮೋಸ್ಟ್ ಡಿ ಸಿ ಸಿ ಬ್ಯಾಂಕು ಎಲ್ಲ ವ್ಯವಸ್ಥೆಗಳು ಕೂಡ ಅಂದರೆ ಪ್ಲಾನು ಎಲ್ಲ ವ್ಯವಸ್ಥೆ ಕೂಡ ಇಲ್ಲೇ ಸೆಲೆಕ್ಷನ್ ಮಾಡಿತ್ತು ಸೊ ಅದರಿಂದ ನಾವು ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸೊ ನಿಮಗೆಲ್ಲ ಗೊತ್ತಿದ್ದಕ್ಕೆ ನಿಮಗೂ ಕೂಡ ಥ್ಯಾಂಕ್ಸ್ ಹೇಳ್ತೀನಿ ಕಳೆದ ಚುನಾವಣೆಯಲ್ಲಿ ನಾನಾ ನೀನಾ ನೀನ ನಾನು ಡಿ ಸಿ ಬ್ಯಾಂಕು ಚಕಾಪರ್ಲಿದ್ವಿ ಒಂಬತ್ತು ಹತ್ತು ಒಂಬತ್ತು ಅಂತೂ ಆ ಥರ ಆಟ ಆಡ್ತಾಯಿದ್ರು ಸೊ ಖಂಡಿತವಾಗ್ಲೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಚುನಾವಣೆಗೆ ಹೆಲ್ಪ್ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಅಭಿನಂದ ಸಲ್ಲಿಸ್ತಾ ಗೆದ್ದಿರ್ತಕ್ಕಂಥ ಡಿ ಸಿ ಬ್ಯಾಂಕ್ ನಿರ್ದೇಶಕರು ಕೂಡ ಅಭಿನಂದ ಸಲ್ಲಿಸ್ತಾ ತರಬೇತಿ ಪೂಜೆ ಇಟ್ಕೊಂತಾರೆ ಅದಕ್ಕೆಲ್ಲ ಭಾಗವಹಿಸೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲೆಲ್ಲ ಡಿ ಸಿಗಳಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತಾ ಇವತ್ತು ನಮ್ಮ ಮುಂದೆ ನಿಂತಿರ್ತಕ್ಕಂಥದ್ದು ಇವತ್ತು ಕೆಮಿ ಚುನಾವಣೆ ಕೋಚುಮಲ್ಲು ಚುನಾವಣೆ ತಮ್ಗೆದ್ದಂಗೆ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿರಲಿಲ್ಲ ಒಂದು ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿದ್ವಿ ಕ್ಯಾಂಡಿಡೇಟ್ನ ಪೆಂಡಿಂಗ್ ಇಟ್ಕೊಂಡಿದ್ವಿ ನಾನು ಕೂಡ ನಿಮಗೆ ಕಾಶೀಪುರ್ ಗೇಟಲ್ಲಿ ಕೂಡ ಒಂದು ಮಾತನ್ನು ಕೊಟ್ಟಿದ್ದೆ ಒಬ್ಬ ಎಮ್ ಎಲ್ ಎ ತನಕ ಗೊಂದಲಕ್ಕೆ ಸೃಷ್ಟಿಯಾಗಕ್ಕೆ ನಾವು ಬಿಡಲ್ಲ ಅಂತ ಕೂಡ ಹೇಳಿದ್ದೆ ಇದರಿಂದ ನಾವೆಲ್ಲ ಸೇರಿ ಒಮ್ಮತವಾಗಿ ಕ್ಯಾಂಡಿಡೇಟ್ನ ಸೆಲೆಕ್ಟ್ ಮಾಡ್ಕೊಂಡಿದ್ವಿ ಸೊ ಪೂರ್ವಕ್ಕೆ ಅಲ್ಲಿರ್ತಕ್ಕಂಥ ನಿರ್ದೇಶಕರಾಗಿರ್ತಕ್ಕಂಥ ಗಾಗ್ಲೈ ಕುಮಾರಸ್ವಾಮಿ ಅವರ ಮಾತುಕತೆ ಆಗಿತ್ತು ಅವರು ಕುಮಾರ ಅಲ್ಲಿ ಹಾಲಿರ್ತಕ್ಕಂಥ ಯಾರಿಗೂ ತಪ್ಸಕ್ಕೆ ಹೋಗ್ಬೇಡಿ ಅಂತ ಹೇಳಿದರು ಸೊ ಅದರಿಂದ ಪೂರ್ವಕ್ಕೆ ಕಡ್ಮಪ್ಪ ನಗರ ಸರ್ ನಾವು ಕ್ಯಾಂಡಿಡೇಟ್ ಆಗಿ ಆಯ್ಕೆ ಮಾಡಿದ್ವಿ ಈಗಾಗಲೇ ಸಿದ್ದ ಕೂಡ ತುಂಬ ಜೋರಾಗಿ ನಡೀತಾ ಇದೆ ಅವರದ್ದು ಪೂರ್ವಕ್ಕೆ ಅದಾದ್ಮೇಲೆ ಇನ್ನೊಂದು ಗೊಂದಲವಾಗಿರ್ತಕ್ಕಂಥ ಒಂದು ಇದಿತ್ತು ತಾವಳೆ ಸಾಕಷ್ಟು ವಿಚಾರವಾಗಿ ಇದ್ರ ಬಗ್ಗೆ ಮಾತಾಡಿದ್ರಿ ಆ ವಿಚಾರವನ್ನು ನಾನು ಮಾತಾಡಲೇಬೇಕು ನಮಗೆ ಪ್ರಸ್ತುಭಕ್ಕೆ ಕ್ಯಾಂಡಿಡೇಟ್ ಆದಾಗ ಮೂರು ಜನ ಕ್ಯಾಂಡಿಡೇಟ್ ನಮಗೆ ಆಕಾಂಕ್ಷಿಗಳಿದ್ರು ಒಂದು ಬಿ ಶಾಮೇಗೌಡರು ಗಣರಾಮೇಗೌಡರು ಗೋಲಳ್ಳಿ ಜಗದೀಶ್ ಅವರು ನಾನು ಗೋಡಳೆ ಜಗದೀಶ್ ಅವರು ಹೇಳಿದೆ ನಮ್ಮ ಇಬ್ರದ ವಯಸ್ಸು ಚಿಕ್ಕದಾಗಿದೆ ಇನ್ನೂ ದೊಡ್ಡ ಅವಕಾಶ ಬರ್ತದೆ ದಯವಿಟ್ಟು ಇದನ್ನು ಬಿಟ್ಕೊಡೋದು ಅಂತ ಕೇಳಿದೆ ಖಂಡಿತವಾಗ್ಲೂ ನಿಮಗೆ ನೋವು ತರ್ತಕ್ಕಂಥ ಕೆಲಸನ ಹೋಗಲ್ಲ ಅಂತ ಬಿಟ್ಕೊಟ್ರು ಮೇಲೆ ನನಗೆ ಸಮಸ್ಯೆ ಬಂದಿದ್ದು ತುಂಬ ಇದಾಗಿದ್ದು ನಮ್ಮ ಪಸ್ತಿ ಗಂಡರಾಮಗೌಡದು ಮತ್ತು ನಮ್ಮ ಶ್ಯಾಮೇಗೌಡದು ಇದ್ದರು ನಾನು ಸುಮಾರು ಸಾಕಷ್ಟು ಮೀಟಿಂಗ್ಗಳು ಮಾಡಿ ನಾವೆಲ್ಲ ಸೇರಿ ಮೀಟಿಂಗ್ಸ್ ಮಾಡಿ ಹೈಕಮಾಂಡ್ ಚರ್ಚೆ ಮಾಡಿ ನಾನು ಅವ್ರಿಗೆ ಬಿಟ್ಟಿದ್ದೆ ಒಬ್ಬರು ಸೆಲೆಕ್ಷನ್ ಮಾಡ್ಕೊಂಡು ಬನ್ನಿ ನಾವು ಯಾರ ಬಗ್ಗೆ ಹೇಳೋಕ್ಕೆ ನಾನು ರೆಡಿ ಇಲ್ಲ ಯಾಕಂದರೆ ಇಬ್ಬರು ಕೂಡ ನಾನು ಎರಡು ಕಂಡಿದ್ದಂಗೆ ಪಕ್ಷಕ್ಕೆ ಎರಡು ಕಂಡಿದ್ದಂಗೆ ನೀವು ಯಾರನ್ನೂ ಬಿಟ್ಕೊಡೋಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ ಅನ್ನೋ ಪ್ರಶ್ನೆಗೆ ಬಂದಾಗ ರಾತ್ರಿ ಅಂತಿಮವಾಗಿ ರಾತ್ರಿ ಅಂತಿಮವಾಗಿ ನನ್ನ ಒಬ್ಬರು ನನಗೆ ದೇವರಾದರು ನನ್ನ ಪಕ್ಷಕ್ಕೂ ದೇವರಾದರು ಯಾಕೆಂತಂದರೆ ನಾನು ಬಿಡೋದು ನೀನು ಕೊಡೋದು ಅನ್ನೋ ಪರಿಸ್ಥಿತಿ ಬಂದಾಗ ಬಿ ಎಲ್ ಎಬ್ರಾಮೇಗೌಡರು ರಾತ್ರಿ ನನ್ನಿಂದ ಪಕ್ಷಕ್ಕೆ ಅನ್ಯಾಯ ಆಗೋದು ಬೇಡ ನನ್ನಿಂದ ಡ್ಯಾಮೇಜ್ ಆಗೋದು ಬೇಡ ಖಂಡಿತವಾಗಲೂ ಬಿ ನಮ್ಮ ಬಿ ವಿ ಶ್ಯಾಮೇಗೌಡರಿಗೆ ಬಿಟ್ಟುಕೊಡಿ ನಾವು ಕೆಲ್ಸ್ಕೊಂಬಂತೀವಿ ಅನ್ನೋದು ಮಾತನ್ನ ಅವರು ದೊಡ್ಡ ಮನಸ್ಸು ಮಾಡಿ ಮಾತು ಹೇಳಿದ್ದಾರೆ ಅದರಿಂದ ಫಸ್ಟ್ ನಮ್ಮ ಕ್ಯಾಂಡಿಡೇಟ್ ಆಗಿ ಬಿ ವಿ ಶ್ಯಾಮೇಗೌಡರನ್ನ ಆಯ್ಕೆ ಮಾಡಿದ್ದೀವಿ ಸೊ ಇನ್ನೊಂದು ನನ್ನ ಮಾತನಾಡೋಕ್ಕೆ ಇಷ್ಟಪಡ್ತೀನಿ ಯಾರ್ಯಾರು ಇನ್ನು ಕಮಿಂಗ್ ಎರಡು ಮೂರು ತಿಂಗಳಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕು ಚುನಾವಣೆಗಳನ್ನು ಎದುರಿಸ್ಬೇಕಿರ್ತಕ್ಕಂಥ ಆಕಾಂಕ್ಷಿಗಳು ಮನ ಮನಸ್ಸಲ್ಲಿರ್ತಕ್ಕಂಥ ಆಕಾಂಕ್ಷಿಗಳನ್ನ ನಾವೆಲ್ಲ ಈಗಲೇ ಒಟ್ಟುಗೂಡಿಸಿ ಎರಡು ತಂಡಗಳಾಗಿ ರಚನೆ ಮಾಡ್ತಾ ಇದ್ವಿ ನಾವು ನೈಟ್ ಕೂತ್ಕೊಂಡು ನಾನು ಮತ್ತು ನಮ್ಮ ಅಧ್ಯಕ್ಷರು ನಾವೆಲ್ಲ ಲೀಡರ್ಸ್ ಎಲ್ಲ ಕೂತ್ಕೊಂಡು ಎರಡು ತಂಡಗಳಾಗಿ ನಾವು ಆಯ್ಕೆ ಮಾಡ್ಕೊಳ್ತಾ ಇದ್ದೀವಿ ಏನಂತಂದರೆ ಉಸ್ತುವಾರಿ ತಂಡಗಳನ್ನು ಆಯ್ಕೆ ಮಾಡ್ಕೊತ ಇದ್ದೀವಿ ಆ ಉಸ್ತುವಾರಿ ತಂಡಗಳು ಮುಂದೆ ಬದುಕು ಬಾಳ್ತಕ್ಕಂಥ ವ್ಯಕ್ತಿಗಳು ತಮ್ಮ ನಾಟಕಗಳನ್ನು ಬಿಟ್ಟು ಅದಲ್ವಾ ಪಕ್ಷಿಕ್ಕೆ ದುಡಿಲೇಬೇಕಂತಿರ್ತಕ್ಕಂಥ ಮನಸ್ಸಿರ್ತಕ್ಕಂಥವ್ರು ಎರಡು ತಂಡಗಳ ರಚನೆ ಮಾಡಿ ಎರಡು ತಂಡಗಳ ಉಸ್ತುವಾರಿ ನೇಮಿಸಿ ಮಾಡಿ ಇವತ್ತಿಂದ ನಾವು ಇಪ್ಪತ್ತೈದನೇ ತಾರೀಕು ಜಯ ಸಾಧಿಸೋವರೆಗೂ ಕೂಡ ನಾವು ಎಲ್ಲೂ ಹೋಗದೆ ಇವರಿಬ್ಬರ ಕೆಲಸ ಮಾಡತಕ್ಕಂಥ ಜವಾಬ್ದಾರಿಗಳನ್ನ ನಾವು ಹೊತ್ಕೊಬೇಕಾಗುತ್ತೆ ಸೊ ಅದರಿಂದ ನಾಕುಂಡ್ಯ ದುಂಡ್ಯಾನ ಅದು ಇಲ್ಲ ಇಪ್ಪತ್ತೈದನೇ ತಾರೀಕರೆಗೂ ನಾವು ಸಂಪೂರ್ಣವಾಗಿ ಈ ಒಂದು ಜೈದ ಜೈಬೇರಿ ಆಗೋ ತನಕ ಈ ಖಂಡಿತವ್ರು ನಾವು ಕೆಲಸ ಮಾಡ್ಬೇಕಂತ ಎಲ್ಲಾ ಲೀಡರ್ಸ್ ಅಲ್ಲೂ ಕೂಡ ನಾನು ಕೇಳ್ಕೊಳ್ತಾ ಇದ್ದೀನಿ um do